ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇದೇ 21ನೇ ತಾರೀಕು ಗುರುವಾರದ ದಿನ ಒಂದು ಶುಭ ಯೋಗ, ಅಂದರೆ ಮೂರು ಯೋಗಗಳು, ಮೂರು ಶುಭ ಯೋಗಗಳು ಸಮ್ಮಿಲನಗೊಳ್ತಾ ಇದ್ದಾವೆ. ಅಂದರೆ ಅವತ್ತಿನ ದಿನ ಗುರು ಪುಷ್ಯಾಮೃತ ಯೋಗ ಇದೆ, ಹಾಗೆ ಸರ್ವಾರ್ಥ ಸಿದ್ಧಿ ಯೋಗ ಇದೆ, ಹಾಗೆ ಅಮೃತ ಸಿದ್ಧಿ ಯೋಗ ಕೂಡ ಇದೆ. ಈ ಮೂರು ಶುಭ ಯೋಗಗಳು ಅಂದರೆ ಗುರುಪುಷ್ಯಾಮೃತ ಯೋಗವೇ ಒಂದು ಅದ್ಭುತ ಯೋಗ. ಪುಷ್ಯ ನಕ್ಷತ್ರ ಬಿದ್ದಾಗ ಅದು ಒಂದು ಅದ್ಭುತ ಯೋಗವನ್ನು ಸೃಷ್ಟಿ ಮಾಡುತ್ತೆ. ಹಾಗಾಗಿ ಈ ದಿನ ತುಂಬಾ ವಿಶೇಷವಾದ ದಿನ ಆಗಿದೆ. ಈ ದಿನ ಗುರುವಾರ ಬಂದಿರೋದ್ರಿಂದ ಇನ್ನೂ ಗುರುವಿನ ಅನುಗ್ರಹ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ನಮಗೆಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ. ಅಂದರೆ ಮನುಷ್ಯನಿಗೆ ಅನೇಕ ರೀತಿಯ ಕಷ್ಟಗಳು, ಸಮಸ್ಯೆಗಳು, ಕಾಡಾಟಗಳು ಕಾಡ್ತಾ ಇರ್ತವೆ. ಅದಕ್ಕೆ ಪರಿವರ್ತನೆಯ ರೂಪದಲ್ಲಿ, ಒಂದು ಅವಕಾಶದ ರೂಪದಲ್ಲಿ, ಅದೃಷ್ಟದ ರೂಪದಲ್ಲಿ ಕೆಲವು ಇಂತಹ ದಿನಗಳು ನಮಗೋಸ್ಕರನೇ ಬರ್ತವೆ. ಅಂದರೆ ಆ ಕರುಣಾಮಯನಾದ, ಆ ದಯಾಮಯನಾದ, ಆ ಪ್ರೇಮಮಯ್ಯಾದ ಗುರುವು ನಮಗೋಸ್ಕರ ಇಂತಹ ಒಂದು ಅವಕಾಶವನ್ನು ಕೊಡ್ತಾರೆ. ಅವರನ್ನು ಪೂಜಿಸಲಿಕ್ಕೆ, ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಹೇಳ್ಕೊಳ್ಳೋಕ್ಕೆ, ಹಾಗೆ ನಮ್ಮ ಎಲ್ಲ ರೀತಿಯ ಚಿಂತೆ ಸಮಸ್ಯೆಗಳನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗಲಿಕ್ಕೆ. ಅಂದರೆ ನಾವು ಏನೇ ತಪ್ಪು ಮಾಡಿರಲಿ, ಆ ತಪ್ಪುಗಳನ್ನು ಅವರ ಪಾದಗಳಲ್ಲಿಟ್ಟು ಪಶ್ಚಾತ್ತಾಪಪಟ್ಟು ಸಮರ್ಪಣೆ ಆದರೆ, ಖಂಡಿತವಾಗಿಯೂ ಶರಣಾದರೆ ಖಂಡಿತ ಅವರು ನಮ್ಮ ಪಾಪವನ್ನು ಭರಿಸ್ತಾರೆ, ನಮ್ಮ ತಪ್ಪುಗಳನ್ನು ಕ್ಷಮಿಸಿ ಮತ್ತೊಮ್ಮೆ ನಮಗೆ ಬದುಕಲಿಕ್ಕೆ ಒಂದು ಅವಕಾಶವನ್ನು ಕೊಡ್ತಾರೆ. ಅಂದರೆ ಈ ಗುರುಪುಷ್ಯಾಮೃತ ಯೋಗದಲ್ಲಿ ಗುರುವಿನ ಪ್ರಸನ್ನತೆ, ಈ ಗುರುಪುಷ್ಯಾಮೃತ ಯೋಗದಲ್ಲಿ ನಾವು ಮಾಡುವ ಸಣ್ಣ ಪುಟ್ಟ ಕೆಲಸಗಳಾಗಿರ್ಬೋದು, ಹಾಗೆ ಒಂದು ಪ್ರಾರ್ಥನೆ ಆಗಿರ್ಬೋದು, ಮ್ಯಾನಿಫೆಸ್ಟೇಷನ್ ಮಾಡಿದರೆ ತುಂಬ ಅದ್ಭುತವಾದ ಒಂದು ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಅಮಾವಾಸ್ಯೆ ಇನ್ನೊಂದು 2-3 ದಿನ ಇದೆ. ನಾನು ಯಾವಾಗಲೂ ಹೇಳ್ತೀನಿ, ಅಮಾವಾಸ್ಯೆ ಮುಂದಿನ ಹಾಗೆ ಹಿಂದಿನ ದಿನಗಳು ಬಹಳ ಶಕ್ತಿಯುತವಾದ ದಿನಗಳಾಗಿರ್ತವೆ. ಈ ಸಮಯದಲ್ಲಿ ನಾವು ಕೆಟ್ಟದನ್ನು ಆಲೋಚನೆ ಮಾಡಿದರೂ ಅದು ನಮಗೆ ಸಿಗುತ್ತೆ, ಒಳ್ಳೆಯದನ್ನು ಆಲೋಚನೆ ಮಾಡಿದರೂ ನಮಗೆ ಸಿಗುತ್ತೆ. ಹಾಗೆ ನಾವು ಕೆಟ್ಟದನ್ನು ಕಳ್ಕೊಬೋದು, ಒಳ್ಳೆಯದನ್ನು ಪಡ್ಕೊಳ್ಬೋದು. ಈ ರೀತಿಯಾಗಿ ಆ ದಿನಗಳು ತುಂಬಾ ಶಕ್ತಿಶಾಲಿಗಳಾಗಿರ್ತವೆ ಅಂತ ಹೇಳಿದ್ದೀನಿ. ಅದೇ ರೀತಿ 21ನೇ ತಾರೀಕು ನಮಗೆ ಗುರುವಾರ ಗುರುಪುಷ್ಯಾಮೃತ ಯೋಗದ ಜೊತೆಗೆ ಇನ್ನೂ 2 ಅದ್ಭುತ ಯೋಗಗಳು ಸಿಗ್ತಾ ಇದ್ದಾವೆ. 23ನೇ ತಾರೀಕು ನಮಗೆ ಅಮಾವಾಸ್ಯೆ ಕೂಡ ಬರ್ತಾ ಇದೆ. ಹಾಗಾಗಿ ಈ ಗುರು ಪುಷ್ಯಾಮೃತ ಯೋಗ ಬಹಳ ವಿಶೇಷವಾದ ಒಂದು ಯೋಗವನ್ನು ಹೊತ್ತು ತಂದಿದೆ. ನಿಮ್ಮ ಎಲ್ಲ ರೀತಿಯ ಚಿಂತೆಗಳನ್ನು, ಸಮಸ್ಯೆಗಳನ್ನು ಕಳ್ಕೊಳ್ಳೋಕ್ಕೆ ನಿಮಗೊಂದು ದಾರಿದೀಪವಾಗಿದೆ ಅಂತ ಹೇಳಿದರೂ ತಪ್ಪಾಗಲಾರದು. ಹಾಗಾಗಿ ಈ ದಿನ ನಾನು ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳೋಕ್ಕೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ನಾನು ಸಾಕಷ್ಟು ಪರಿಹಾರಗಳನ್ನು ಹೇಳಿದ್ದೀನಿ. ಆ ಪರಿಹಾರಗಳನ್ನು ಯಾರೆಲ್ಲ ಮಾಡ್ಕೊಳ್ಳೋಕೆ ಆಗಿಲ್ಲಲ್ಲ, ಏನಾದರೂ ಒಂದು ಕಾರಣಾಂತರದಿಂದ, ಆ ಪರಿಹಾರಗಳನ್ನು ಈ ದಿನ ಕೂಡ ನೀವು ಮಾಡ್ಕೊಳ್ಬೋದು. ಮೊನ್ನೆ ನಾನೊಂದು ಅಕ್ಕಿ ಬೆಲ್ಲದ ಪರಿಹಾರವನ್ನು ಕೂಡ ಹೇಳಿದ್ದೆ, ಅದನ್ನು ಕೂಡ ನೀವು ಈ ದಿನ ಮಾಡ್ಕೊಳ್ಬೋದು, ಶುರು ಮಾಡ್ಬೋದು ಈ ದಿನದಿಂದ. ಈ ದಿನ ಒಂದು ಬ್ರಹ್ಮಾಂಡವೇ ಒಂದು ನಮಗೋಸ್ಕರ ಒಂದು ದಿವ್ಯ ದ್ವಾರವನ್ನು, ಅಂದರೆ ಒಂದು ಬಂಗಾರದ ದ್ವಾರವನ್ನು ನಮಗೋಸ್ಕರ ತೆರೆಯುತ್ತೆ. ಅಂದರೆ ನೀವು ಏನು ಬೇಕಾದರೂ ಒಂದು ದೃಢ ವಿಶ್ವಾಸದಿಂದ, ಒಂದು ಒಳ್ಳೆಯ ಸದುದ್ದೇಶದಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ಅದು ಖಂಡಿತವಾಗಿಯೂ ಈಡೇರುತ್ತೆ. ಅಂದರೆ ಸಕಾರಾತ್ಮಕವಾಗಿ ಆಲೋಚನೆಗಳನ್ನು, ಉದ್ದೇಶಗಳನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಸ್ಕೊಂಡು ನೀವು ಪ್ರಾರ್ಥನೆ ಮಾಡಬೇಕು. ಅಂದರೆ ಸಂದೇಹ ಇರಬಾರ್ದು. ಗುರುಪುಷ್ಯಾಮೃತ ಯೋಗ ಗುರುವಾರ ಪೂರ್ತಿ ದಿನ ಇರುತ್ತೆ. ಹಾಗೆ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲೂ ಕೂಡ ಒಂದು ಗುರುಪುಷ್ಯಾಮೃತ ಯೋಗ ಸಿಗುತ್ತೆ. ಆದರೆ ಆಗ ಅಲ್ಲಿ ಪಿತೃಪಕ್ಷ ಪ್ರಾರಂಭವಾಗಿರುತ್ತೆ. ಹಾಗಾಗಿ ನಿಮ್ಮ ಹಿರಿಯರಿಗೆ, ನಿಮ್ಮ ಪೂರ್ವಜರಿಗೆ ನಿಮ್ಮದೇ ಆದ ರೀತಿಯಲ್ಲಿ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರ್ತೀರ ಅಲ್ವಾ? ಅದು ಕೂಡ ಒಂದು ಶುದ್ಧವಾದ ಆಚರಣೆಯೇ ಆಗಿರುತ್ತೆ. ಯಾಕಂದರೆ ನಿಮ್ಮ ಪಿತೃಗಳನ್ನು ಸಂತೃಪ್ತಗೊಳಿಸ್ತಾ ಇರ್ತೀರಾ, ಅವರ ಒಂದು ಮುಂದಿನ ಜನ್ಮಕ್ಕೆ ಹೋಗಲಿಕ್ಕೆ ಅವರಿಗೊಂದು ಸಹಾಯವನ್ನು ಮಾಡ್ತೀರಾ. ಹಾಗೆ ಅವರ ಆಶೀರ್ವಾದಕ್ಕೆ ನೀವು ಒಂದು ಪಾತ್ರರಾಗಿ ನಿಮ್ಮ ಜೀವನದಲ್ಲಿರುವ ಒಂದು ಕೆಲವು ಅಡೆತಡೆಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ನೀವು ಪ್ರಾರ್ಥನೆ ಕೂಡ ಆ ದಿನ ಕೂಡ ಮಾಡ್ಬೋದು. ಅದರ ಬಗ್ಗೆ ನಾನು ಮುಂದೆ ವಿಡಿಯೋ ಮಾಡ್ತೀನಿ. 21ನೇ ತಾರೀಕು ಬರ್ತಾ ಇರುವ ಈ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಮಾಡುವ ಸಣ್ಣ ಪುಟ್ಟ ಒಂದು ಪರಿಹಾರದ ಸೇವೆಗಳು ನಿಮ್ಮ ಜೀವನದಲ್ಲಿ ಅದ್ಭುತವಾದ ಅದೃಷ್ಟವನ್ನೇ ನಿಮಗೆ ತಂದುಕೊಡ್ತವೆ. ಆ ದಿನ ನೀವು ಸ್ವಲ್ಪ ಬೇಗ ಎದ್ದರೆ ಒಳ್ಳೆಯದು. ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಮನೆಯೆಲ್ಲ ಗುಡಿಸಿ ಸಾರಿಸ್ಕೊಂಡು ನಂತರ ಒಂದು ಪೂಜೆಯನ್ನು, 2 ತುಪ್ಪದ ದೀಪಗಳನ್ನಾಗಿರ್ಬೋದು, ಕೊಬ್ಬರೆಣ್ಣೆ ದೀಪಗಳನ್ನಾಗಿರ್ಬೋದು, ನಿಮ್ಮ ಯಥಾಶಕ್ತಿ ಯಥಾಭಕ್ತಿಯ ಅನುಸಾರವಾಗಿ ಭಗವಂತನಿಗೆ ಅರ್ಪಣೆ ಮಾಡೋದ್ರ ಮೂಲಕ ಗುರುವಿನ ಒಂದು ಶರಣದಲ್ಲಿ ಹೋಗಿ ನಿಮ್ಮ ಮನಸ್ಸಿನ ದುಃಖಗಳನ್ನಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು ಎಲ್ಲವನ್ನ ಪರಿಹರಿಸೋದು ನಿಮ್ಮಿಂದ ಮಾತ್ರ ಸಾಧ್ಯ. ಗುರುವೇ, ನಿಮ್ಮ ಶರಣದಲ್ಲಿ ಬಂದಿದ್ದೀನಿ ಅಂತೇಳಿ ಒಂದು ದೃಢವಾದ ವಿಶ್ವಾಸದಿಂದ ಮೊದಲಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿ. ಹಾಗೆ ನಿಮಗೆ ಯಾವೆಲ್ಲ ಒಂದು ಸಂತೋಷದ ವಿಚಾರಗಳು ಸಿಕ್ಕಿದವೋ, ಹಾಗೆ ಯಾವೆಲ್ಲ ಒಂದು ರೀತಿಯ ಬದಲಾವಣೆಯನ್ನು ಮಾಡ್ಕೊಂಡಿದ್ರೋ, ನೀವಾಗಿರ್ಬೋದು, ನಿಮ್ಮ ಮಕ್ಕಳ ಜೀವನದಲ್ಲಾಗಿರ್ಬೋದು, ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ಯಾವೆಲ್ಲ ಒಂದು ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಒಂದು ಪರಿವರ್ತನೆ ಸಿಕ್ಕಿದೆಲ್ಲ, ಅದಕ್ಕೋಸ್ಕರ ನೀವು ಮೊದಲನೇದಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಹಾಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ಯಾಕಂದರೆ ನೀವು ಎಷ್ಟು ಒಂದು ಕೃತಜ್ಞತೆಯನ್ನು, ನಿಮಗೋಸ್ಕರ ಯಾರಾದರೂ ಉಪಕಾರ ಮಾಡಿದಾಗ ಅವರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸಿದಾಗ ಆ ಕೃತಜ್ಞತೆ ಹೆಚ್ಚು ಪಟ್ಟಾಗಿ, 3 ಪಟ್ಟಾಗಿ ಮತ್ತೆ ನಿಮ್ಮ ಜೀವನದ ಅಭಿವೃದ್ಧಿಯಾಗಿ ಸಿಗುತ್ತೆ. ಹಾಗಾಗಿ ಇಲ್ಲಿ ಒಂದು ಕೃತಜ್ಞತೆಯನ್ನು ನೀವು ಆ ದಿನ ಸಲ್ಲಿಸುವುದನ್ನು ಮರಿಬೇಡಿ. ನಂತರ ಹಸುವಿಗೆ ನಿಮ್ಮ ಕೈಲಾದರೆ ನೀವೇ ಒಂದೆರಡು ಚಪಾತಿಯನ್ನು, ಗೋಧಿ ಹಿಟ್ಟನ್ನು ಕಲಸಿ ಚಪಾತಿಯನ್ನು ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿ, ತುಪ್ಪ ಇಲ್ಲ ಅಂದರೆ ಸ್ವಲ್ಪ ಬೆಲ್ಲವನ್ನು ಅದರಲ್ಲಿಟ್ಟು ಮಡಚಿ ನಿಮ್ಮ ಕೈಯಾರೆ ಹಸುವಿಗೆ ತಿನ್ನಿಸ್ಬೇಕು. ಹಸು ಸಿಗಲಿಲ್ಲ ಅಂದರೆ ಏನು ಮಾಡಬೇಕು ಅಂದರೆ ಈ ಗೋಧಿ ಚಪಾತಿನ ತುಂಡು ತುಂಡಾಗಿ ಮಾಡಿ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಕಾಗೆಗಳು, ಗುಬ್ಬಿಗಳು ಈ ರೀತಿ ಬರ್ತವೆ, ಪಾರ್ಕ್ ಇದೆ, ಇಲ್ಲ ನಿಮ್ಮ ಮನೆ ಹತ್ರನೇ ಬರ್ತವೆ ಅಂದರೆ ಟೆರೆಸ್ ಮೇಲೆ ಅಲ್ಲಿ ಇಡಬೇಕು ಈ ರೀತಿಯಾಗಿ. ಇದರಿಂದ ನೀವು ಗುರುವಿನ ಪ್ರಸನ್ನತೆಗೆ ಕಾರಣರಾಗೋದ್ರ ಜೊತೆಗೆ ನಿಮ್ಮಲ್ಲಿರುವ ಒಂದು ದೋಷಗಳಾಗಿರ್ಬೋದು, ಹಾಗೆ ನಿಮ್ಮ ಕೆಲಸದಲ್ಲಿರುವ ಅಡೆತಡೆಗಳಾಗಿರ್ಬೋದು ನಿವಾರಣೆ ಆಗುತ್ತೆ. ಹಾಗೆ ಆ ಮೂಕ ಪ್ರಾಣಿಗಳ ಒಂದು ಆಶೀರ್ವಾದ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಅದರಿಂದ ನಿಮ್ಮ ಜೀವನದಲ್ಲಿರುವ ಕೆಲವು ಅಡೆತಡೆಗಳಾಗಿರ್ಬೋದು, ದೋಷಗಳಾಗಿರ್ಬೋದು, ಹಾಗೆ ಯಾವುದೋ ಒಂದು ವಿಚಾರದಲ್ಲಿ ಮುಂದುವರೆದ ಕೆಲಸದಲ್ಲಿ ಅಡೆತಡೆಗಳು ಉಂಟಾಗಿ ಅಲ್ಲಿ ಒಂದು ರೀತಿಯಲ್ಲಿ ಅದು ಫಲಕಾರಿಯಾಗದೆ ನಿಂತಿದೆ ಅಂದರೆ ಅದರಲ್ಲಿ ನೀವು ಮುಂದುವರಿಲಿಕ್ಕೆ ಒಂದು ದಾರಿಯನ್ನು ತೆರೆದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಈ ದಿನ ಹೊಸ ಕೆಲಸವನ್ನು ಪ್ರಾರಂಭ ಮಾಡ್ಬೋದು. ನಿಸ್ಸಂದೇಹವಾಗಿ ಗುರುವಿನ ಪಾದಗಳಲ್ಲಿ ಒಂದು ಸಮರ್ಪಣೆ ಮಾಡಿ ನೀವು ಕೆಲಸವನ್ನು ಪ್ರಾರಂಭ ಮಾಡಿ, ಗುರು ಮುಂದಿನದೆಲ್ಲವನ್ನು ನೋಡ್ಕೊಳ್ತಾರೆ ಅನ್ನುವ ವಿಶೇಷವಾದ ಒಂದು ದೃಢ ಸಂಕಲ್ಪ ನಿಮ್ಮಲ್ಲಿರಬೇಕು. ಆಗ ಮಾತ್ರ ಅದರಲ್ಲಿ ನಿಮಗೆ ಪರಿವರ್ತನೆ ಸಿಗುತ್ತೆ. ಹಾಗಾಗಿ ಈ ದಿನ ಹೊಸ ಕೆಲಸ ಮಾಡೋದಾಗಿರ್ಬೋದು, ಏನಾದರೂ ಒಂದು ಹೊಸ ವಸ್ತುಗಳನ್ನು ತರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ ಅಂದರೆ ತನ್ರಿ. ಹಾಗೆ ಇಲ್ಲ ಮನೆಗೆ ಏನಾದರೂ ಒಂದು ದಿನಸಿಯನ್ನು ತರಬೇಕು ಅಂತ ಅಂದ್ಕೊಂಡಿದ್ರು ಈ ದಿನ ತಂದರೆ ಅದು ಕೂಡ 3 ಪಟ್ಟು ಹೆಚ್ಚಾಗುತ್ತೆ, ಅಂದರೆ ಅಭಿವೃದ್ಧಿ ಆಗುತ್ತೆ. ಈ ದಿನ ಅಷ್ಟು ಒಂದು ವಿಶೇಷವಾದ ದಿನ. ಬಂಗಾರ ಬೆಳ್ಳಿನೇ ಖರೀದಿ ಮಾಡಬೇಕು ಅಂತ ಏನಿಲ್ಲ. ಆಗಲಿಲ್ಲ ಅಂದರೆ ಒಂದು ತೆಂಗಿನಕಾಯಿ ಆಗಿರ್ಬೋದು, ವೀಳ್ಯದೆಲೆ ಆಗಿರ್ಬೋದು, ಅರಿಶಿನ ಕುಂಕುಮ ಆಗಿರ್ಬೋದು, ಈ ರೀತಿ ವಸ್ತುಗಳನ್ನು ಕೂಡ ನೀವು ತರ್ಬೋದು ಮನೆಗೆ. ತುಳಸಿಯ ಗಿಡವನ್ನು ಹೊಸದಾಗಿ ನೆಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಅತ್ಯಂತ ಶ್ರೇಯಸ್ಕರವಾದ ಫಲವೇ ಸಿಗುತ್ತೆ ಸ್ನೇಹಿತರೆ.
ಖರೀದಿಯ ಕಡೆ ಅಷ್ಟೇ ಗಮನ ಕೊಡಬೇಡಿ. ಈ ದಿನ ಯಾರಿಗಾದರೂ ಒಬ್ಬರು ಹಿಂಗೆ ನಿಸ್ಸಹಾಯಕರಿಗೆ ಒಂದು ಅನ್ನದಾನದ ಸೇವೆ ಮಾಡೋದಾಗಿರ್ಬೋದು, ಇಲ್ಲ ಒಂದು ಜೊತೆ ಬಟ್ಟೆಯನ್ನು ಕೊಡೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಒಂದು ಸಹಾಯದ ಸೇವೆ ಮಾಡಿದರೂ ಕೂಡ ಅದು ಕೂಡ 3 ಪಟ್ಟು ಹೆಚ್ಚು ನಿಮಗೊಂದು ಮಹತ್ವವನ್ನು ತಂದುಕೊಡುತ್ತೆ. ಯಾವ ರೀತಿ ಅಂದರೆ ಅದನ್ನು ಕೊಡಲಿಕ್ಕೆ ನೀವು ಇನ್ನೂ ಹೆಚ್ಚೆಚ್ಚು ಸಮರ್ಥರಾಗ್ತೀರಿ. ಯಾರಿಗಾದರೂ ದಾನ ಧರ್ಮ ಮಾಡಬೇಕಂದ್ರೆ ಅದಕ್ಕೊಂದು ಅರ್ಹತೆ ನಿಮಗಿರಬೇಕಲ್ಲ, ಆ ಅರ್ಹತೆ 3 ಪಟ್ಟು ನಿಮಗೆ ಹೆಚ್ಚಾಗಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಆಶೀರ್ವಾದ ಸಿಗುತ್ತೆ. ಹಾಗಾಗಿ ನೀವೇನು ಕೊಡ್ತೀರೋ ಅದರ 10 ಪಟ್ಟು ನಿಮಗೆ ಮರಳಿ ಸಿಗುತ್ತೆ. ಹಾಗಾಗಿ ಈ ದಿನ ವಿಶೇಷವಾದ ಒಂದು ಈ ರೀತಿಯ ಸೇವೆಗಳನ್ನು ಮಾಡ್ಕೊಳ್ಳಿ. ಹಾಗೆ ಈ ದಿನ ನಿಮ್ಮ ಕೈಲಾದರೆ ಬಾಬಾರವರ ಮಂದಿರಕ್ಕೆ ನೀವು ಹೋಗಿ ಬರೋದನ್ನು ಮರಿಬೇಡಿ. ಹೋಗಬೇಕಾದ್ರೆ ಬರೀ ಕೈಯಲ್ಲಿ ಹೋಗಬಾರ್ದು. ಗುರುವನ್ನು ನೋಡಲಿಕ್ಕೆ ಸ್ವಲ್ಪ ಹೂವು, ಸ್ವಲ್ಪ ಬಾಳೆಹಣ್ಣನ್ನು ತಗೊಂಡು ಹೋಗಿ ಹಾಗೆ ಅವರ ಪಾದಗಳಲ್ಲಿಟ್ಟು ಒಂದು ಪೂಜೆ ಮಾಡಿಸಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ನಿಮ್ಗೆ ಏನಾದರೂ ಒಂದು ಸೇವೆಗೆ ಕೊಡಬೇಕು ಅಂದರೆ, ಅನ್ನದಾನದ ಸೇವೆಯ ವ್ಯವಸ್ಥೆ ಇತ್ತು ಅಂದರೆ ಅಲ್ಲಿ ನಿಮ್ಮ ಕೈಲಾದರೆ 1 kg ಅಕ್ಕಿ ಆದರೂ ಅನ್ನದಾನದ ಸೇವೆಗೆ ಕೊಡಿ, ಗೋಧಿ ಹಿಟ್ಟು ಕೊಡಿ, ಇಲ್ಲ ಗೋಧಿ ಕಡಿ ಕೊಡಿ, ಇಲ್ಲ ಬೆಲ್ಲ ಕೊಡಿ. ಈ ರೀತಿಯ ವಸ್ತುಗಳನ್ನು ನಿಮ್ಮ ಕಡೆಯಿಂದ ಒಂದು ಸೇವೆಯ ಮೂಲಕ ಕೊಡಿ. ಅದು 100 ರೂಪಾಯಿ ವಸ್ತುವೇ ಆಗಿರಲಿ, 100 ರೂಪಾಯಿ ಅಂಕೆ ಸಂಖ್ಯೆ ಲೆಕ್ಕ ಬರೋದಿಲ್ಲ, ಆದರೆ ನೀವು ಕೊಡುವ ಭಾವ ಇರುತ್ತಲ್ಲ ಅದು ಅಲ್ಲಿ ಪರಿಗಣನೆಗೆ ತಗೊಳ್ತಾರೆ ಗುರು. ಹಾಗಾಗಿ ನಿಮ್ಮ ದೋಷಗಳು ಅನೇಕ ರೀತಿಯಲ್ಲಿ ಪರಿವರ್ತನೆ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಒಂದು ಬಲವಾದ ಒಂದು ಸಂದರ್ಭ, ಸುಸಮಯ ನಿಮಗೆ ಸಿಗ್ತಾ ಇದೆ ಈ ಗುರುಪುಷ್ಯಾಮೃತ ಯೋಗದಲ್ಲಿ. ಶ್ರಾವಣ ಮಾಸದ ಕೊನೆಯ ಗುರುವಾರ ಆಗಿರೋದ್ರಿಂದ ಇದು ಇನ್ನೂ ಅತ್ಯಂತ ವಿಶೇಷವಾದ ಗುರುವಾರ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನ 9 ದೀಪಗಳ ಆರತಿಯನ್ನು ಒಂದೇ ದಿನದ ಸಂಕಲ್ಪದ ರೀತಿಯಲ್ಲಿ ನೀವು ಸಂಜೆ ಆಗಿರ್ಬೋದು, ಇಲ್ಲ ಬೆಳಗ್ಗೆ ಆಗಿರ್ಬೋದು, ಇಲ್ಲ ಮಧ್ಯಾಹ್ನ ಆರತಿ ನಡೆಯುತ್ತಲ್ಲ ಬಾಬಾರವರಿಗೆ ಶಿರ್ಡಿಯಲ್ಲಿ ಆ ಸಮಯದಲ್ಲಾಗಿರ್ಬೋದು, ಇಲ್ಲ ರಾತ್ರಿ 10 ಗಂಟೆಗಾದರೂ ನೀವು ಮಾಡ್ಕೊಳ್ಳಿ. 4 ಸಮಯ ಇರುತ್ತೆ. 4 ಸಮಯದಲ್ಲಿ ನಿಮಗೆ ಯಾವ ಸಮಯದಲ್ಲಿ ಭಕ್ತಿಯಿಂದ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಗುರುವಿನ ಪಾದಗಳಲ್ಲಿ ಶರಣಾಗಿ ಮಾಡ್ಕೊಳ್ಳಿ. ಮನಸ್ಸಲ್ಲಿ ಯಾವುದೇ ರೀತಿ ಸಂಕೋಚ ಮತ್ತು ಸಂದೇಹ ಇಟ್ಕೊಳ್ಳದೆ ಗುರುವಿನಲ್ಲಿ ಶರಣಾಗಿ ಈ ರೀತಿ ಒಂದು ಸೇವೆಯನ್ನು ಮಾಡಿ. ಹಾಗೆ ಹಿಂದಿನ ದಿನ ಬುಧವಾರದ ದಿನ ಕಡಲೆಕಾಳನ್ನು ನೆನೆಸಬೇಕು. ಹಾಗೆ 108 ಕಡಲೆಕಾಳನ್ನು ದಾರದಲ್ಲಿ ಪೋಣಿಸಿ ಅದನ್ನು ಬಾಬಾರವರಿಗೆ ಸಮರ್ಪಣೆ ಮಾಡಿ ಮಾರನೇ ದಿನ ಅದನ್ನು ಹಸುವಿಗೆ ತಿನ್ನಿಸ್ಬೇಕು. ಹಸುವು ಸಿಗಲಿಲ್ಲ ಅಂದರೆ ಖಂಡಿತವಾಗಿ ನೀವು ಪ್ರಸಾದದ ರೂಪದಲ್ಲಿ ಅದನ್ನು ಬಳಸ್ಕೊಳ್ಬೋದು. ಗಿಡದ ಪಾಟ್ ಇದೆ ಅಂದರೆ ಆ ಪಾಟಲ್ಲಿ ಹಾಕ್ಬೋದು. ಅವುಗಳು ಚಿಗುರಿದಾಗ ನಿಮ್ಮ ಒಂದು ಇಚ್ಛೆಗಳು ಪೂರ್ಣಗೊಳ್ತವೆ. ಅಂದರೆ ನಿಮ್ಮ ಒಂದು ಪ್ರಾರ್ಥನೆ ಫಲಿಸಿದೆ ಅನ್ನೋ ರೀತಿಲಿ ಅಲ್ಲಿ ಒಂದು ನಿಮಗೆ ಸೂಚನೆ ಸಿಗತ್ತೆ. ಈ ರೀತಿಯಾಗಿ ನೀವು ಒಂದು ಪರಿವರ್ತನೆ ಮಾಡ್ಕೊಳ್ಬೋದು. ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ ಅನ್ನುವ ಮಂತ್ರವನ್ನು 108 ಬಾರಿ ಜಪಿಸಿ ನಿಮ್ಮಲ್ಲಿರುವ ಒಂದು ಕೆಟ್ಟ ದೋಷಗಳಾಗಿರ್ಬೋದು ಅವೆಲ್ಲವನ್ನು ಬಾಬಾ ಗುಣಪಡಿಸ್ತಾರೆ, ನಿಮ್ಮಿಂದ ಹೊರ ಹಾಕ್ತಾರೆ ಅನ್ನೋ ರೀತಿಲಿ ನಿಮಗೆ ಒಂದು ಸಹಾಯ ಸಿಗುತ್ತೆ. ಹಾಗೆ ಸಾಯಿ ಗಾಯತ್ರಿ ಮಂತ್ರವನ್ನು ಕೂಡ ನೀವು ಈ ದಿನ ಜಪಿಸ್ಬೋದು. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅಂಥೇಳಿ ಈ ಸಾಯಿ ಗಾಯತ್ರಿ ಮಂತ್ರವನ್ನು 54 ಬಾರಿ ಇಲ್ಲವೇ 108 ಬಾರಿ ಜಪಿಸಿ ಹಾಗೆ ಬರೀರಿ. ನಂತರ ಇದನ್ನು ಹರಿಯುವ ನೀರಲ್ಲಿ ಬಿಟ್ಬಿಡಿ. ಅಂದರೆ ನಿಮ್ಮ ಇಚ್ಛೆಗಳನ್ನು ಹೇಳ್ಕೊಂಡು, ಅಂದರೆ ನನ್ನ ಇಚ್ಛೆಗಳು ಪೂರ್ಣವಾಗ್ತವೆ, ಬಾಬಾ ನನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸಿದ್ದಾರೆ ಅನ್ನೋ ರೀತಿಲಿ ಒಂದು ವಾಸ್ತವದಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಳ್ಬೇಕು. ಹಾಗೆ ಅದನ್ನು ನೀರಲ್ಲಿ, ಹರಿಯುವ ನೀರಲ್ಲಿ ಬಿಡಿ. ಆಗದೇ ಇದ್ದರೆ ಅದನ್ನು ಮಾರನೇ ದಿನ ಶುಕ್ರವಾರದ ದಿನ ನೀವು ನಿಮ್ಮ ಕೈಯಾರೆ ಒಂದು ಅಗ್ನಿಗೆ ಸಮರ್ಪಣೆ ಮಾಡಿ, ಅಂದರೆ ಸುಟ್ಟುಬಿಟ್ಟು ಅದರ ಬೂದಿಯನ್ನು ಕೈಯಲ್ಲಿ ಹಿಡಿದು ನನ್ನ ಎಲ್ಲ ಇಚ್ಛೆಗಳು ಪೂರ್ಣವಾದವು, ಗುರು ನನ್ನ ಜೊತೆಗಿದ್ದಾರೆ, ಎಲ್ಲ ರೀತಿಯಲ್ಲೂ ನನ್ನ ಬಾಬಾ ನನಗೆ ಸಹಾಯ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಒಂದು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಂಡು ಅದನ್ನು ಗಾಳಿಗೆ ಊದ್ಬಿಟ್ರು ಆಯಿತು. ಖಂಡಿತ ನಿಮ್ಮ ಒಂದು ಸಂದೇಶ ನೇರವಾಗಿ ಗುರುವಿಗೆ ಸಲ್ಲತ್ತೆ. ಅಂದರೆ ಬ್ರಹ್ಮಾಂಡಕ್ಕೆ ನೀವು ಕಳಿಸುವ ಸಂದೇಶ ಒಂದು ಫಲದ ರೂಪದಲ್ಲಿ ಖಂಡಿತವಾಗಿ ಸಿಗುತ್ತೆ. ಎಲ್ಲವೂ ಇಲ್ಲಿ ನಂಬಿಕೆಯ ಆಧಾರದ ಮೇಲೆ. ನೀವು ಹೇಗೆ ಪ್ರಕೃತಿಯ ಜೊತೆ ಒಂದು ಸಂಪರ್ಕವನ್ನು ಹೊಂದುತ್ತಿರೋ ನಂಬಿಕೆಯ ಅನುಸಾರವಾಗಿ ಆ ಪ್ರಕೃತಿ ಕೂಡ, ಆ ಬ್ರಹ್ಮಾಂಡವು ಕೂಡ, ಆ ದೇವರು ಕೂಡ, ಆ ಗುರುವು ಕೂಡ ನಿಮ್ಮ ಜೊತೆ ಅದೇ ರೀತಿ ಒಂದು ಸಂಪರ್ಕಕ್ಕೆ ಬಂದೇ ಬರ್ತಾರೆ. ಈ ಗುರುಪುಷ್ಯಾಮೃತ ಯೋಗವನ್ನು ನಕ್ಷತ್ರಗಳ ರಾಜ ಅಂತೇಳಿ ಕರೀತಾರೆ. ಹಾಗಾಗಿ ಈ ದಿನ ನೀವು ಏನೇ ಒಂದು ದೃಢ ಸಂಕಲ್ಪ ಮಾಡಿ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಿರಲ್ಲ, ಒಂದು ಪ್ರಾರ್ಥನೆ ಮಾಡ್ತಿರಲ್ಲ, ಅದು ಯಾವುದೇ ವಿಚಾರದ ಬಗ್ಗೆ ಆಗಿರಲಿ, ಒಂದು ನಿಷ್ಕಲ್ಮಶ ಭಾವದಿಂದ ಮಾಡಿದರೆ ಖಂಡಿತವಾಗಿ ಅದರ ಒಂದು ಸ್ಟ್ಯಾಂಪ್ ಥರ ಅಚ್ಚಾಗತ್ತೆ. ಅಂದರೆ ಅದು ನಡೆದೇ ತೀರುತ್ತೆ ಅನ್ನೋ ರೀತಿಲಿ ಗುರು ಪರಿವರ್ತನೆ ಮಾಡಿಕೊಡ್ತಾರೆ. ಹಾಗಾಗಿ ಈ ದಿನ ನೀವು ಮಾಡುವ ಪ್ರತಿಯೊಂದು ಸೇವೆಗಳು ಫಲದಾಯಕವಾಗಿ ನಿಮಗೆ ಮರಳಿ ಸಿಗುತ್ತೆ. ನೀವೇನು ಕೊಡ್ತೀರೋ ಅದು ಸಿಗುತ್ತೆ. ಹಾಗಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಹಾಗೆ ಪಾಸಿಟಿವ್ ಆಗಿ ನಿಮ್ಮ ಮನಸ್ಸಲ್ಲಿ ಒಂದು ಆಲೋಚನೆ ಯೋಜನೆಯನ್ನು ಹಾಕ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಯಾರದ್ದೇ ಒಂದು ನಕಾರಾತ್ಮಕತೆಗೆ ನೀವು ಒಳಗಾಗಬಾರ್ದು. ಈ ದಿನ ಬಹಳ ಹುಷಾರಾಗಿ ನೀವು ಇರಬೇಕು. ಯಾಕಂದರೆ ಅಮಾವಾಸ್ಯೆ ಹಿಂದಿನ ದಿನಗಳಿವು ತುಂಬ ಒಂದು ಫಲದಾಯಕ ದಿನಗಳು ಅಂತಲೇ ಹೇಳ್ಬೋದು. ಏನನ್ನಾದರೂ ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಈ ದಿನಗಳು ನಿಮಗೆ ತುಂಬಾ ಮಹತ್ವಪೂರ್ಣದ್ದಾಗಿರುತ್ತೆ. ಹಾಗಾಗಿ ಈ ದಿನ ಹೆದರೋ ಅವಶ್ಯಕತೆ ಇಲ್ಲ. ನೀವು ಬಹಳ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ನನಗೆ ಈ ದಿನ ತುಂಬ ಸಹಾಯ ಮಾಡತ್ತಪ್ಪ, ಇಂಥ ವಿಶೇಷದ ದಿನ ಸಿಕ್ಕಿರೋದೇ ನನ್ನ ಭಾಗ್ಯ ಅನ್ನೋ ರೀತಿಲಿ ಶುದ್ಧ ಭಾವದೊಂದಿಗೆ ನೀವು ಅದನ್ನು ಯೋಚನೆ ಮಾಡಿ ಯೋಜನೆ ಮಾಡಿದಾಗ ಖಂಡಿತವಾಗಿ ಆ ದಿನಗಳು ನಿಮ್ಮ ಜೀವನದಲ್ಲಿ ಅಂಥದ್ದೇ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ಒಂದು ಫಲದ ರೂಪದಲ್ಲಿ ತಂದುಕೊಡ್ತವೆ. ಈ ದಿನ ಬಹಳ ವಿಶೇಷವಾದ ದಿನ. ಯಾಕೆ ಅಂದರೆ ಈ ದಿನ ಗುರು, ಚಂದ್ರ ಮತ್ತು ಸೂರ್ಯ ಒಂದೇ ಇದರಲ್ಲಿ ಇರ್ತಾರೆ. ಹಾಗಾಗಿ ಈ ದಿನ ನೀವು ಏನೇ ಒಂದು ಮ್ಯಾನಿಫೆಸ್ಟೇಷನ್ ಮಾಡಿದರೂ ಕೂಡ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಖಂಡಿತವಾಗಿಯೂ ಅದು ನೆರವೇರುತ್ತೆ. ಅಂದರೆ ಈ ದಿನ ನೀವು ಏನೆಲ್ಲ ಅಂದ್ಕೊಳ್ತಿರೋ, ಯೋಜನೆ ಹಾಕ್ತಿರೋ ಅದೆಲ್ಲವೂ ಒಂದು ಮ್ಯಾನಿಫೆಸ್ಟೇಷನ್ ರೂಪದಲ್ಲಿ ಒಂದು ಬ್ರಹ್ಮಾಂಡವನ್ನು ಹೋಗಿ ಸೇರುತ್ತೆ, ತಲುಪುತ್ತೆ. ಯಾಕಂದರೆ ಈ ದಿನ ಅಂತ ವಿಶೇಷವಾದ ದಿನ. ಹಾಗಾಗಿ ಈ ದಿನ ನೀವು ಬಹಳ ಒಳ್ಳೆಯದನ್ನೇ ಯೋಚಿಸಬೇಕು. ಯಾವುದೇ ಕಾರಣಕ್ಕೂ ಖಿನ್ನತೆಗೆ ಜಾರಬೇಡಿ, ಕೆಟ್ಟದಾಗಿ ನಿಮ್ಮನ್ನು ನೀವು ಬೈಕೊಳ್ಬೇಡಿ, ಹಾಗೆ ನಮ್ಮ ಹಣೆ ಬರ ಇಷ್ಟೇ ಅಂತೇಳಿ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಏನನ್ನು ಕೊಡ್ತೀರೋ ಅದು ನಿಮ್ಗೆ ಸಿಗುತ್ತೆ ಈ ದಿನ. ಹಾಗಾಗಿ ನೀವು ಒಂದು ಒಳ್ಳೆಯದನ್ನೇ ಯೋಜನೆ ಮಾಡಿ, ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ನಿಮ್ಮ ಬಗ್ಗೆ ಆಗಿರ್ಬೋದು, ನೀವು ಯಾವ ರೀತಿ ಒಂದು ಪ್ರಾರ್ಥನೆಯನ್ನು ಮಾಡ್ತೀರೋ ಖಂಡಿತ ಅದು ನಡೆದೇ ತೀರತ್ತೆ. ಆ ರೀತಿ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಶರಣಾಗಿ ಈ ದಿನ ಆದರೆ ಆದಷ್ಟು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ. ಬಟ್ಟೆಯನ್ನು ಧರಿಸಲಿಕ್ಕೆ ಆಗಲಿಲ್ಲ ಅಂದರೆ ಒಂದು ಹಳದಿ ಬಣ್ಣದ ಹೂವನ್ನು ಮುಡ್ಕೊಳ್ಳಿ, ಇಲ್ಲ ಅಂದರೆ ಒಂದು ಕರ್ಚಿಪ್ಪಾದರೂ ನೀವು ಕೈಯಲ್ಲಿ ಇಟ್ಕೊಳ್ಳಿ. ಈ ದಿನ ಆ ಹಳದಿ ಬಣ್ಣ ನಿಮ್ಮ ಕಡೆ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡಿಕೊಡುತ್ತೆ, ಹಾಗೆ ಗುರುವಿನ ಬಲವನ್ನು ತಂದುಕೊಡುತ್ತೆ. ನಿಮ್ಮ ನಂಬಿಕೆಯ ಅನುಸಾರವಾಗಿ ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಪರಿವರ್ತನೆ ಸಿಗ್ತಾ ಹೋಗುತ್ತೆ. ಹಾಗೆ ಹೊಸದಾಗಿ ವ್ಯಾಪಾರ ಶುರು ಮಾಡ್ತಾ ಇದ್ದೀರಾ ಅಂದರೆ ಅವರಿಗೆ ಇಲ್ಲೊಂದು ಸಮಯವನ್ನು ಹಾಕಿದ್ದೀನಿ, ಆ ಸಮಯದಲ್ಲಿ ಶುರು ಮಾಡ್ಕೊಳ್ಳಿ. ಈ ಸಮಯದಲ್ಲಿ ನೀವೇನಾದರೂ ಖರೀದಿ ಮಾಡ್ಬೋದು, ಹಾಗೆ ಒಂದು ಹೊಸ ಕೆಲಸ ಶುರು ಮಾಡ್ಬೋದು, ಪೂಜೆ ಮಾಡ್ಬೋದು, ಯಾವೆಲ್ಲ ರೀತಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಹೊಂದಬೇಕು ಅಂತಿದ್ದೀರಲ್ಲ ಆ ಕೆಲಸವನ್ನು ಮಾಡ್ಕೊಳ್ಬೋದು. ಆ ದಿನ ಪೂರ್ತಿ ಒಂದು ಅಮೃತ ಸಿದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗ, ಗುರುಪುಷ್ಯಾಮೃತ ಯೋಗ ಇರುತ್ತೆ. ಹಾಗಾಗಿ ಆ ದಿನ ಒಳ್ಳೆಯದೇ. ಆದರೆ ಅದರಲ್ಲೂ ಒಂದು ವಿಶೇಷವಾದ ಮುಹೂರ್ತ ಅಂತ ಇರುತ್ತೆ. ಆ ಮುಹೂರ್ತವನ್ನು ನಾನು ಇಲ್ಲಿ ತಿಳಿಸಿದ್ದೀನಿ. ಹಾಗೆ ಹಣದಲ್ಲಿ ನಿಮಗೆ ಒಂದು ಪ್ರಗತಿ ಬೇಕು, ವ್ಯಾಪಾರದಲ್ಲಿ ಆರ್ಥಿಕ ಲಾಭ ಇಲ್ಲ, ಎಲ್ಲ ರೀತಿಯಲ್ಲೂ ನಮಗೆ ಸೋಲೆ ಆಗ್ತಾ ಇದೆ, ಎಷ್ಟೇ ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟರೂ ವ್ಯಾಪಾರ ಹೆಚ್ಚಾಗ್ತಾ ಇಲ್ಲ, ಇಲ್ಲ ಹೊಸದಾಗಿ ವ್ಯಾಪಾರ ಶುರು ಮಾಡ್ತಿದ್ದೀನಿ ಇದೇ ದಿನದಿಂದ ಇವತ್ತಿನ ದಿನ ನಾವು ಗಲ್ಲಾ ಪೆಟ್ಟಿಗೆಯಲ್ಲಿ ಏನೊಂದು ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂದರೆ ಅದರಲ್ಲಿ ಅಭಿವೃದ್ಧಿ ಹೆಚ್ಚಾಗಬೇಕು, ಹಣ ಆಕರ್ಷಣೆ ಆಗಬೇಕು ಅಂದರೆ ಖಂಡಿತವಾಗಿ ಈ ದಿನ ನೀವು ಬೆಳಗ್ಗೆನೇ ಒಂದು ಹಳದಿ ಬಟ್ಟೆಯನ್ನು ತಗೊಂಡು, ಒಂದು ಕರ್ಚಿಪಷ್ಟು ಹಳದಿ ಬಟ್ಟೆಯನ್ನು ತಗೊಂಡು ಅದರಲ್ಲಿ ಒಂದು ಹಾಲಿನಲ್ಲಿ ಅರಿಶಿನ ಪುಡಿಯನ್ನು ಕಲಸಿ, ಹಾಲಿಲ್ಲ ಅಂದರೆ ನೀರಿನಲ್ಲಾದರೂ ಕಲಸಿ ಆ ಬಟ್ಟೆಯ ಮೇಲೆ ಒಂದು ಸ್ವಸ್ತಿಕನ್ನು ಬರೆದು ಅದರಲ್ಲಿ ನೀವು ಒಂದು ಬೆಳ್ಳಿ ಕಾಯಿನಿದ್ರೆ ಬಹಳ ಒಳ್ಳೆಯದು. ಇಲ್ಲ ಅಂದರೆ ಒಂದು ಇರೋ ಕಾಯಿನನ್ನೇ ಅದರಲ್ಲಿ ಇಟ್ಟು ನೀವು 1 ರೂಪಾಯಿ ಕಾಯಿನಾಗಿರ್ಬೋದು ಇಟ್ಟು ಅದನ್ನು ನೀವು ಗುರುವಿನ ಪಾದಗಳಲ್ಲಿ ಇಟ್ಟು ಸಮರ್ಪಣೆ ಮಾಡಬೇಕು. ಬಾಬಾ, ನಾನು ಈ ರೀತಿ ಒಂದು ವ್ಯಾಪಾರವನ್ನು ಶುರು ಮಾಡಿದ್ದೀನಿ, ಅದರಲ್ಲಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ, ಅದಕ್ಕೆ ತಕ್ಕ ಹಾಗೆ ನನಗೆ ಒಂದು ಒಳ್ಳೆಯ ಪರಿವರ್ತನೆ ಬೇಕು, ಒಂದು ಲಾಭ ಬೇಕು, ಹಾಗೆ ಒಂದು ಅಭಿವೃದ್ಧಿ ಬೇಕು, ನಾನು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ನನಗೆ ಅದರಲ್ಲಿ ಯಶಸ್ಸು ಬೇಕು, ಗೆಲುವು ಬೇಕು ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಖಂಡಿತವಾಗಿ ನಿಮಗೆ ಅದರಿಂದ ಪರಿವರ್ತನೆ ಸಿಗುತ್ತೆ. ನಂತರ ಅದನ್ನು ನೀವು ಮೊದಲಿಗೆ ನೀವೇನು ಹಣ ಇಡ್ತೀರಲ್ಲ ಆ ಜಾಗದಲ್ಲಿ ಅದನ್ನು ಹಾಸಿ ನಂತರ ಅದರ ಮೇಲೆ ಹಣ ಇಡಲಿಕ್ಕೆ ಶುರು ಮಾಡಿ. ಈ ರೀತಿ ಮಾಡಿ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಇದನ್ನು ಯಾವಾಗ ತೆಗಿಬೇಕು ಅಂದರೆ ಇದನ್ನು ತೆಗಿಬೇಡ್ರಿ, ಆ ಬಟ್ಟೆ ಅದರಲ್ಲೇ ಇರಲಿ, ಅದ್ರ ಮೇಲೆ ನೀವು ದಿನನಿತ್ಯ ಹಣಕಾಸಿನ ವ್ಯವಹಾರವನ್ನು ಮಾಡ್ತಾ ಹೋಗಿ, ತುಂಬ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ಮನೆಯಲ್ಲಿ ದೊಡ್ಡವರಾದರೆ, ಡೆಲಿವರಿ ಆದರೆ, ಈ ರೀತಿ ಏನಾದರೂ ಒಂದು ಸಮಸ್ಯೆ, ಅವಘಡ ಪರಿಸ್ಥಿತಿ ಆದಾಗ ಇದನ್ನು ತೆಗಿಬೇಕಾದ ಪರಿಸ್ಥಿತಿ ಬಂದಾಗ ನೀವು ಆ ಬಟ್ಟೆಯನ್ನು ತೆಗೆದು ಅದನ್ನು ಯಾವುದಾದ್ರೂ ಒಂದು ಸ್ವಲ್ಪ ಮಣ್ಣಲ್ಲಿ ನೀವು ಅದನ್ನು ಹಾಕಿಬಿಡಬೇಕು. ಅದು ಯಾರಿಗೂ ಅಂದರೆ ಯಾರೂ ತುಳಿಬಾರ್ದು, ಅದನ್ನು ಆ ರೀತಿಯಾಗಿ ಮಣ್ಣಲ್ಲಿ ಮುಚ್ಚಿಬಿಡಿ. ಅದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಮಣ್ಣಲ್ಲಿ ಲೀನವಾಗುತ್ತೆ. ಈ ರೀತಿ ಒಂದು ಪಂಚಭೂತಗಳಲ್ಲಿ ಒಂದು ಲೀನತೆಯನ್ನು ಪಡ್ಕೊಳ್ಳುತ್ತೆ. ಈ ರೀತಿ ಒಂದು ಮಾಡಿಕೊಂಡು ಮತ್ತೆ ಗುರು ಪುಷ್ಯಾಮೃತ ನೆಕ್ಸ್ಟ್ ಬರುತ್ತಲ್ಲ, ಆ ಸಮಯದಲ್ಲಿ ಮತ್ತೆ ಇದೇ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಹಣಕಾಸಿನಲ್ಲಿ ವಿಶೇಷವಾದ ಅಭಿವೃದ್ಧಿಯನ್ನು ಕಾಣ್ತೀರಾ. ಹಾಗೆ ಮನಸ್ಸಿಗೂ ಕೂಡ ನೆಮ್ಮದಿ ಸಿಗತ್ತೆ, ಹಾಗೆ ಶಾಂತಿಯ ಫೀಲ್ ಆಗುತ್ತೆ. ಹಾಗಾಗಿ ಮನಸ್ಸಲ್ಲಿ ಸದಾ ಶಾಂತಿಯಿಂದ ನೀವಿರೋಕೆ ಪ್ರಯತ್ನ ಪಟ್ಟಾಗ ಆ ಶಾಂತಯುತವಾದ ಮನಸ್ಸು ನಿಮಗೆ ಮುಂದೆ ಏನು ಮಾಡಬೇಕು ಅಂಥೇಳಿ ಒಂದು ಆಲೋಚನೆ, ಯೋಜನೆಗಳನ್ನು ಹಾಕ್ಕೊಡುತ್ತೆ. ನಿಮ್ಮಲ್ಲೇ ಆ ರೀತಿ ಎಲ್ಲ ಶಕ್ತಿ ಇದೆ, ಅದನ್ನು ಜಾಗೃತಗೊಳಿಸಿ. ಇಂಥ ದಿನಗಳಲ್ಲಿ ನೀವು ಅದನ್ನು ಜಾಗೃತಗೊಳಿಸ್ಕೊಂಡಾಗ ಇನ್ನೂ ಹೆಚ್ಚಿನ ವಿಶೇಷವಾದ ಒಂದು ವ್ಯಕ್ತಿತ್ವವನ್ನು ನೀವು ಹೊಂದುತ್ತೀರಾ, ಹಾಗೆ ವಿಶೇಷವಾದ ಬಲವನ್ನು ಕೂಡ ನೀವು ಹೊಂದುತ್ತೀರಾ. ಎಲ್ಲ ರೀತಿಯ ಒಂದು ದೈವಶಕ್ತಿಗಳ ಅನುಗ್ರಹ ಆಶೀರ್ವಾದಕ್ಕೂ ನೀವು ಪಾತ್ರರಾಗ್ತೀರಾ. ಸ್ನೇಹಿತರೆ, ಈ ದಿನ ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ ಬಹಳ ಒಂದು ವಿಶೇಷವಾದ ಯೋಗ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ನಾನು ಸಮಯ ಕೂಡ ತಿಳಿಸಿದ್ದೀನಿ. ಆ ಸಮಯದಲ್ಲಿ ನೀವು ಹೊಸ ಕೆಲಸ ಆಗಿರ್ಬೋದು, ಏನಾದರೂ ಒಂದು ಹೊಸ ಖರೀದಿ ಆಗಿರ್ಬೋದು, ಏನಾದರೂ ಮಾಡ್ಬೋದು. ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಇಲ್ಲ ಸರಿಯಾದ ರೀತಿಯಲ್ಲಿ ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ, ಏನೋ ಒಂದು ರೀತಿಯಲ್ಲಿ ನಕಾರಾತ್ಮಕವಾಗಿ ವರ್ತಿಸ್ತಾ ಇದ್ದಾರೆ ಅಂದರೆ ಈ ದಿನ ನಿಮ್ಮ ಮಕ್ಕಳ ಹೆಗಲ ಮೇಲೆ, ಅಂದರೆ ಎಡಗಡೆ ಭುಜದ ಮೇಲೆ ಸ್ವಲ್ಪ ಕಲ್ಲುಪ್ಪು ಇಲ್ಲವೇ ಪುಡಿ ಉಪ್ಪನ್ನು ಇಡಬೇಕು. ಅವರ ಬಲಗೈಯಿಂದ ನಕಾರಾತ್ಮಕತೆ ಎಲ್ಲ ದೂರವಾಯಿತು ಅನ್ನೋ ರೀತಿಯಲ್ಲಿ ಅದನ್ನು ಕೆಳಗಡೆ ತಳ್ಳಿಬಿಡಬೇಕು. ಇದನ್ನು ನೀವು ಯಾರೂ ತುಳಿದಂಥ ಜಾಗದಲ್ಲೇ ಮಾಡ್ಕೊಳ್ಬೇಕು. ಹಾಗಾಗಿ ನೀವು ಬಾತ್ರೂಮಲ್ಲಿ ಮಾಡ್ಕೊಂಡ್ರೇ ಒಳ್ಳೆಯದು. ನಂತರ ಅದಕ್ಕೆ ನೀರು ಹಾಕಿಬಿಟ್ರೆ ಅದು ಹರಿದು ಹೋಗುತ್ತೆ. ಈ ರೀತಿಯಾಗಿ ನಿಮ್ಮ ಮಕ್ಕಳ ಮನಸ್ಸಲ್ಲಿರುವ, ನಿಮ್ಮ ಮನಸ್ಸಲ್ಲಿರುವ ಎಲ್ಲ ರೀತಿಯ ನಕಾರಾತ್ಮಕತೆ ದೂರವಾಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಅದ್ಭುತವಾದ ಒಂದು ಪರಿವರ್ತನೆ ಸಿಗುತ್ತೆ. ಇದನ್ನು 7 ಬಾರಿ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀವು ಈ ಗುರುವಾರ ಶುರು ಮಾಡಿದರೆ ಮತ್ತೆ ಭಾನುವಾರ ಮಾಡ್ಕೊಳ್ಳಿ, ಮತ್ತೆ ಗುರುವಾರ ಮಾಡ್ಕೊಳ್ಳಿ. ಈ ರೀತಿ ಒಂದು ಭಾನುವಾರ ಒಂದು ಗುರುವಾರ ಒಟ್ಟಾರೆಗೆ 7 ಬಾರಿ ಮಾಡ್ಕೊಳ್ಳಿ. ಅಷ್ಟರೊಳಗೆ ನಿಮ್ಮಲ್ಲಿರುವ, ನಿಮ್ಮ ಮಕ್ಕಳಲ್ಲಿರುವ ಒಂದು ನಕಾರಾತ್ಮಕತೆ ಆಗಿರ್ಬೋದು, ಯಾರದ್ದೋ ಒಂದು ಕುದೃಷ್ಟಿ, ಕೆಟ್ಟ ದೃಷ್ಟಿ, ಆ ಥರದ್ದು ಏನಾದ್ರು ಕೆಟ್ಟ ದೃಷ್ಟಿ, ಕೆಟ್ಟ ಪ್ರಭಾವ ಬಿದ್ದಾಗಲೂ ಕೂಡ ಆ ಮಕ್ಕಳು ಮಂಕು ಕವದಂತಾಗ್ತಾರೆ. ಇಲ್ಲಾಂದರೆ ಯಾರದ್ದೋ ಒಂದು ಕೆಟ್ಟ ದೃಷ್ಟಿಗೆ, ನಕಾರಾತ್ಮಕತೆಗೆ ಒಳಗಾಗಿರ್ತಾರೆ. ಹಾಗಾಗಿ ಈ ರೀತಿ ನಕಾರಾತ್ಮಕತೆಯಿಂದ ಕೂಡ ದೂರವಾಗ್ತಾರೆ. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ದಿನ ನೀವು ಲೋಬಾನದ ಹೊಗೆಯನ್ನು ಮನೆಯಲ್ಲಿ ಹಾಕೋದ್ರಿಂದ ಕೂಡ ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ. ಈ ದಿನ ನಿಮ್ಗೆ ಏನಾದರೂ ಬೇವಿನ ಎಲೆ ಸಿಕ್ಕರೆ ಇನ್ನೂ ವಿಶೇಷವಾದ ಒಂದು ಪರಿವರ್ತನೆ ಮಾಡ್ಕೊಳ್ಬೋದು ನೀವು. ಒಂದೆರಡು ಕರ್ಪೂರ, ಒಂದು 7 ಲವಂಗ, ಹಾಗೆ ಈ ಬೇವಿನ ಎಲೆಯನ್ನು ಒಂದು ಸ್ವಲ್ಪ ಸಾಸಿವೆ ಎಣ್ಣೆ, ಇಲ್ಲ ಸಾಸಿವೆ ಎಣ್ಣೆ ಇಲ್ಲ ಅಂದರೆ ಸ್ವಲ್ಪ ತುಪ್ಪ ಹಾಕಿ ಅದನ್ನು ಹಳದಿ ಸಾಸಿವೆ ಸೇರಿಸಿ ಸುಟ್ಟು ಬಿಟ್ಟರೆ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಎಲ್ಲ ದೂರವಾಗೋದ್ರ ಜೊತೆಗೆ ರಾಹು ದೋಷ ಕೂಡ ನಿವಾರಣೆ ಆಗುತ್ತೆ. ಖಂಡಿತವಾಗಿಯೂ ಎಲ್ಲ ರೀತಿಯ ಒಂದು ಸಕಾರಾತ್ಮಕ ಎನರ್ಜಿ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮನೆಯಲ್ಲಿ ನೆಲೆಯಾಗತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಏನೇ ರೀತಿಯ ಒಂದು ನಕಾರಾತ್ಮಕ ಭಾವ ಇದ್ರೂ ಕೂಡ ದೂರವಾಗುತ್ತೆ. ಕೆಲವೊಂದು ಸಾರಿ ಈ ರೀತಿ ಮಾಡಿಕೊಂಡಾಗ ಜಗಳನೂ ಆಗುತ್ತೆ. ಜಗಳ ಆಗುತ್ತೆ ಅಂದರೆ ಆ ನಕಾರಾತ್ಮಕತೆ ಈ ರೀತಿಯಾಗಿ ಹೊರ ಹೋದ ಹಾಗೆ ನಿಮಗೆ ಅದು ಫೀಲ್ ಆಗುತ್ತೆ. ಖಂಡಿತ ಆಗೋದಿಲ್ಲ, ಒಳ್ಳೇದಕ್ಕೆ ಅಂದ್ಕೊಂಡ್ರೆ ಖಂಡಿತ ಒಳ್ಳೇದಾಗತ್ತೆ. ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇವತ್ತಿನ ದಿನ ಅಂದರೆ ಗುರುಪುಷ್ಯಾಮೃತ ಯೋಗದ ದಿನ ಇಷ್ಟು ಪರಿಹಾರಗಳನ್ನು ನಾನು ತಿಳಿಸಿದಿರಿ. ಇದರಲ್ಲಿ ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಮಾಡ್ಕೊಳ್ಳೋಕ್ಕೆ ಆ ರೀತಿ ಮಾಡ್ಕೊಳ್ಳಿ. ಎಲ್ಲ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂತಿಲ್ಲ. ಇದರಲ್ಲಿ ಯಾವುದೂ ನಿಮಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಬಾಬಾರವರ ಸ್ಮರಣೆಯನ್ನು ಮಾಡಿಕೊಂಡು ಮನಸ್ಸಲ್ಲೇ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಂದು ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮ್ಮ ಇಚ್ಛೆಗಳ ಪೂರೈಕೆ ಆಗಬೇಕು ಅಂತೇಳಿ ಒಂದು ದೃಢ ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ, ಅದು ಕೂಡ ನೆರವೇರುತ್ತೆ. ಯಾಕಂದರೆ ಈ ದಿನ ಅಂಥ ವಿಶೇಷವಾದ ದಿನ ಆಗಿದೆ. ಹಾಗಾಗಿ ನೀವು ಏನನ್ನು ಅಂದ್ಕೊಳ್ತಾ ಹೋಗ್ತೀರೋ ಅದೆಲ್ಲ ಮ್ಯಾನಿಫೆಸ್ಟೇಷನ್ ಆಗಿ ಪರಿವರ್ತನೆಗೊಳ್ತಾ ಹೋಗುತ್ತೆ. ಅಂದರೆ ಅದು ಪ್ರಾರ್ಥನೆಯಾಗಿ ಭಗವಂತನನ್ನು ತಲುಪುತ್ತೆ. ಹಾಗಾಗಿ ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.